Nayazinc ಹೊಂದಿರಿ ಮತ್ತು ನಿಮ್ಮ ಬೆಳೆಯಲ್ಲಿ ನಯಾ ಜೋಶ್ ಪಡೆಯಿರಿ. ನೀವು ಸಿಂಪಡಿಸುವ ಜಿಂಕ್ ಸಸ್ಯಗಳಿಗೆ ಪ್ರಯೋಜನವಾಗುತ್ತಿದೆಯೇ ಅಥವಾ ಅದು ನೀರಿನಲ್ಲಿ ಕರಗಿ ವ್ಯರ್ಥವಾಗುತ್ತಿದೆಯೇ? ರಂಜಕದಂತಹ ರಸಗೊಬ್ಬರದೊಂದಿಗೆ ಜಿಂಕ್ ಅನ್ನು ಬಳಸಲು ನಿಮಗೆ ಸಾಧ್ಯವಾಗುತ್ತಿಲ್ಲವೇ? ನಿಮ್ಮ ಸಸ್ಯಗಳಿಗೆ ಜಿಂಕ್ ವ್ಯರ್ಥವಾಗುವುದನ್ನು ತಪ್ಪಿಸಲು ಮತ್ತು ದೀರ್ಘಕಾಲದವರೆಗೆ ಜಿಂಕ್ ಉಳಿಸಿಕೊಳ್ಳಲು ಸಹಾಯ ಮಾಡಲು rallis ನಿಮಗಾಗಿ Nayazinc ಎಂಬ ಕ್ರಾಂತಿಕಾರಿ ಉತ್ಪನ್ನವನ್ನು ತರುತ್ತಿದೆ. ಇದು ಹೊಸ ಪೀಳಿಗೆಯ ಜಿಂಕ್. ಇದರಲ್ಲಿರುವ ಜಿಂಕ್ ನೀರಿನಲ್ಲಿ ಕರಗುವುದಿಲ್ಲ ಮತ್ತು ವ್ಯರ್ಥವಾಗುವುದಿಲ್ಲ. ನಯಾಜಿಂಕ್ನಲ್ಲಿ ಜಿಂಕ್ ನಿಧಾನವಾಗಿ ಬಿಡುಗಡೆಯಾಗುತ್ತದೆ ಮತ್ತು ದೀರ್ಘಕಾಲದವರೆಗೆ ಸಸ್ಯಗಳಿಗೆ ಲಭ್ಯವಿರುತ್ತದೆ. ಜಿಂಕ್ನ ಬಳಕೆಯ ದಕ್ಷತೆಯು ಇತರ ಜಿಂಕ್ ರಸಗೊಬ್ಬರಗಳಿಗಿಂತ ಹೆಚ್ಚು. ಇದು ಬೆಳೆಗೆ ಪೂರಕವಾಗಿರುವ ಮೆಗ್ನೀಸಿಯಂ ಮತ್ತು ರಂಜಕದೊಂದಿಗೆ ಡಿಟಿಪಿಎ ಸತುವಿನ ರೂಪದಲ್ಲಿ ಜಿಂಕ್ ಅನ್ನು ಹೊಂದಿರುತ್ತದೆ. ಹೀಗಾಗಿ ಸಸ್ಯಗಳು ಮೆಗ್ನೀಸಿಯಂನಿಂದ ಹಚ್ಚ ಹಸಿರಾಗಿ ಬೆಳೆಯುತ್ತವೆ ಮತ್ತು ಜಿಂಕ್ನ ಕಾರಣದಿಂದಾಗಿ ಶಕ್ತಿಶಾಲಿಯಾಗಿ ಬೆಳೆಯುತ್ತವೆ. ಅಂತಿಮವಾಗಿ ಉತ್ತಮ ಗುಣಮಟ್ಟದ ಇಳುವರಿಗೆ ಕಾರಣವಾಗುತ್ತದೆ. ಇದರ ಉಪಯೋಗ: ಪ್ರತಿ ಎಕರೆಗೆ ಒಂದು ಪಾಯಿಂಟ್ ಎರಡು ಕೆಜಿ Nayazinc ಹಾಕಿ. ಇದನ್ನು ಡಿಎಪಿ ಸೇರಿದಂತೆ ಇತರ ರಸಗೊಬ್ಬರಗಳ ಜೊತೆ ಸೇರಿಸಿ ಬಳಸಬಹುದು. ಇದರಿಂದ ಕೂಲಿ ವೆಚ್ಚವು ಉಳಿತಾಯವಾಗುತ್ತದೆ. ಬೆಳೆಯಬಹುದಾದ ಬೆಳೆಗಳು: ಅಕ್ಕಿ, ಗೋಧಿ, ಜೋಳ ಇತ್ಯಾದಿ ಧಾನ್ಯಗಳು, ಹತ್ತಿ, ಆಲೂಗೆಡ್ಡೆ, ಕಬ್ಬು, ಹೆಸರುಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಬೆಂಗಾಲ್ ಗ್ರಾಮ್ ಮುಂತಾದವು. ಎಣ್ಣೆಕಾಳುಗಳಾದ ಸೋಯಾಬೀನ್, ನೆಲಗಡಲೆ, ರೇಪ್ ಸೀಡ್ಸ್ ಮತ್ತು ಸಾಸಿವೆ ಇತ್ಯಾದಿಗಳು. ಬಿತ್ತನೆ ಅಥವಾ ನಾಟಿ ಮಾಡಿದ ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ಭೂಮಿಯನ್ನು ತಯಾರಿಸುವ ಸಮಯದಲ್ಲಿ ಅಥವಾ ಮೊದಲ ಫಲೀಕರಣದ ಸಮಯದಲ್ಲಿ ಮಿಶ್ರಣ ಮಾಡಿ. Nayazinc ಹೊಂದಿರಿ ಮತ್ತು ನಿಮ್ಮ ಬೆಳೆಯಲ್ಲಿ ನಯಾ ಜೋಶ್ ಪಡೆಯಿರಿ.